ನನ್ನ ಮಗಳು ಭಾಳ ಅನ್ಯಾಯವಾಗಿ ಹಾಳು ಮಾಡ್ಬಿಟ್ಟಲ್ಲ ನೀನು. ನನ್ನ ಮಗಳು ಭಾಳ ಅನ್ಯಾಯವಾಗಿ ಹಾಳು ಮಾಡ್ಬಿಟ್ಟೆ ನೀನು.
ಅಯ್ಯೋ ಭಗವಂತ, ಇವಳು ಜಾಸ್ತಿಯಿಂದ ಆಯ್ಕಿಲ್ಲ ಕಣಪ್ಪ ತಗೆ, ತಗಾರ ಹೊಂಟೋಯ್ತೀನಿ ತಗೆ. ಏ ನೀನೇ ಸರಿಯಾ, ಸುಮ್ ಕಿರವ ತಗೆ. ಅಯ್ಯಪ್ಪ, ಏನು ಒಳ್ಳೆ ತಲೆಯೇ ತಿಂತ ಕುತ್ಕೊತಾಳ ತಗೆ.
ಏನ್ ತಲೆ ತಿಂದನು, ಏನ್ ತಲೆ ತಿಂದನ್ ಮರ ನೀನು ಹಿಂಗೆ ಹೇಳ್ತೀಯಲ್ಲ ನೀನು? ಆ ಏನ್ ತಲೆ ತಿಂದನು? ಇವತ್ತು ನನ್ನ ಮಗಳ ಪರಿಸ್ಥಿತಿ ಏನು? ಆ ನಡಿ ಹೋಗೋದ ನೋಡ್ಕೊ ಬರೋದ ಅಂದ್ರೆ ನಿನ್ ಕೆಲಸನೇ ಹೆಚ್ಚಾಗ್ಬಿಟ್ಟದೆ ಅಲ್ವಾ?
ಏನು ಏನ್ಲೇ ಬಾಯ ಮುಚ್ಕೊ ಸುಮ್ ಕಿರ್ಲ ನೀನು ಸಿಯಾ, ನೀನೇ ಸರಿ ಆತಗೆ, ಸುಮ್ಮನಿರು, ಎಲ್ಲ ಸರಿ ಆಯ್ತದೆ. ಅವ್ರು ಹೇಳಿದ್ರಂತಲ್ಲ ಶಾಸ್ತ್ರದಲ್ಲಿ ಬತ್ತಾರೆ ಅಂತ, ಬತ್ತಾರೆ ಸುಮ್ಕಿರು, ತಾಳ್ಮೆ ತಕೋ. ಓ ಒಳ್ಳೆ ನಿಂದೊಳೆ ಸರಿ ಆಯ್ತು, ಊಟ ಬರೋದು ನಡಿ ಸಂಜೆ ಮೇಲೆ, ಬೇಡ ಅಂದ ನಾನು. ಸಂಜೆ ಹೋಗೋದು ಇದ್ದಿ ಒತ್ತರ ಬರೋಕಾಯ್ತದ ನಡಿ, ಸುಮ್ಮನೆ ಒಳ್ಳೆ ಇದ್ರಂಗ ಆಡ್ಬೇಡ ನೀನು. ಯಾಕೆ ಕಂಡಿಂದ ನಾನು ಈಗ ಆಯ್ತದೆ ಅಂದ್ಬಿಟ್ಟು ಕನ್ಸ್ ಕಾಣಕತ್ತದ, ಮುಂದಕ್ಕೆ ಹೆಂಗೆ ಬರ್ತದೆ ಜೀವನ ಹೆಂಗಾಯ್ತದೆ ಅಂತ. ಏನೋ ಒಳ್ಳೇದಾಗಲಿ, ಒಳ್ಳೆ ಮನೆ, ಪಾಪ ಗುಂಡಮ್ಮ ಒಳ್ಳೆಯವರು, ಈ ಗುಣಮನ ನೋಡೈತ ನಾವು ಮಾಡಿದ್ದು. ಗಂಡ ಗಂಡು ಒಂಚೂರು ಪೆದ್ದನೇ ಇರ್ಬೋದು, ಪಾಪ ಅವ್ರ ಮನೆ ಜನ ಎಲ್ಲ ಒಳ್ಳೆ ಇರ್ತಾನೆ. ಏನು ಕಮ್ಮಿ ಮಾಡಿದಾರು ಲಕ್ಷ್ಮಿಗೆ? ಇವತ್ತಿಗೂ ಕಳಿಸ್ಕೊಡಿ ಇರ್ಸ್ಕೊತೀವಿ ಅಂದ್ರೂ ಬೇರೆದಾಗಿರೋದು ಎಷ್ಟು ದೂರರೋ, ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋಳು ಹಂಗೆ ಹಿಂಗೆ ಅದರಿಂದ ಹಿಂಗೆಲ್ಲ ಆಯ್ತು ಅಂದ್ಬಿಟ್ಟು ಎಷ್ಟ್ರ ಮಟ್ಟಿಗೆ ಎಷ್ಟೆಷ್ಟು ಮಾತಾಡೋರು ಅಂಥದ್ರಲ್ಲಿ ಅಮ್ಮ ಒಂದು ದಿವಸ ಒಂದು ಬಾಯಲ್ಲಿ ಒಂದು ಬೊಗ್ಲನೂ ಲಕ್ಷ್ಮಿಗೆ ಬೋದಿಲ್ಲ ಇವಳಿಂದ ಹಿಂಗೆ ಆಯ್ತು ಅಂತ. ಬೇರೆದಾಗಿ ಸುಮ್ಮನೆ ಆಯ್ತಿದ್ರ ಇಲ್ದೋದೇನ ಹೇಳಾಕ್ಬಿಡೋರು. ಅವ ಅಮ್ಮರೇನಾದ್ರು ಹಂಗೆ ಹೇಳ್ತಾ ಇದಾರ, ಅವ್ರ ಒಳ್ಳೆತನಕ್ಕೆ ನಾವು ಬೆಲೆ ಕಟ್ಟಕ್ಕಾಗದ, ಸುಮ್ಮನಿರು. ಅವ್ರು ಹೇಳಿದ್ರು ಅವತ್ತು ಧೈರ್ಯ ತಗೊಳ್ಳಿ, ಏನಿಲ್ಲ ನಾವು ಶಾಸ್ತ್ರ ಕೇಳಿವಿ, ಒಂದು ತಿಂಗಳೊತ್ತಿಗೆ ಬರ್ತಾರೆ ಅಂದ್ಬಿಟ್ಟು ಹೇಳಿಲ್ವೇ? ಅವ್ರೆಷ್ಟು ಧೈರ್ಯವಾಗಿರ್ಬೇಕಾದ್ರೆ ನಾವು ನಾವು ಧೈರ್ಯ ಕಳ್ಕೊಂಡು ನೀನು ಕರ್ಕೊಂಡೋಗಿ ಬಿಡ್ತೀನಿ, ನೀನು ಅಳ್ತಾ ಕುತ್ಕೊಬಿಡು, ನಿನ್ನ ನೋಡ್ಕೊಂಡು ಲಕ್ಷ್ಮಿನ ಅಳ್ಳಿ ಅಲ್ವಾ, ತುಂಬುದು ಬಸ್ರಿ ಅವಳಿರೋ ಆರೋಗ್ಯವಾಗಿರ್ಲಿ ಚೆನ್ನಾಗಿರ್ಲಿ ಅನ್ನೋದು ನಿನ್ಗೆ ಆಸೆ ಇಲ್ಲ ನಿನಗೆ. ಅತ್ತಿ ಕರ್ದಿ ಅವಳನ್ನ ಹೆಂಗಾರ ಮಾಡಿ ತಲೆಗೆಡ್ಸ್ಬಿಡ್ಬೇಕು, ಸುಮ್ಮನೆ ಬಾಯ ಮುಚ್ಕೊಂಡು ಕುತ್ಕೋಬೇಕು. ಏನು ಇವಳು ಹಬ್ಳಿಗೆ ಮಗಳು, ನನಗೆ ಮಗಳಲ್ಲ, ನನಗೆ ಜವಾಬ್ದಾರಿ ಇಲ್ಲ, ಜವಾಬ್ದಾರಿ ಇಲ್ದಾನೆ ಮಾಡಿದ್ನಾ ಅಂತೆ ಬದುಕು ಬಾಳಿರೋರ್ಗೆ ಎಲ್ಲಿ ಮಾಡ್ಬಿಡ್ತಿದೆ ನೀನು, ಎಲ್ಲಿ ಮಾಡ್ಬಿಡ್ತಿದೆ ಹೇಳು? ಏನು ಮಡಿಕೊಂಡು ಕೂತಿದ್ವ ಬೇಕಾದಂಗೆ ಒಳ್ಳೆ ಒಳ್ಳೆ ಹಂಗ ಆಡ್ತಾಳೆ ನೋಡಿಲಿ, ಬಾಯ ಮುಚ್ಕೊಂಡು ಕುತ್ಕೋಬೇಕು ನೀನು. ಸುಮ್ಮನೆ ಜಾಸ್ತಿ ಮಾತು ಕಿತ್ತಾಡಿದ್ರೆ ಸರಿಯಾಗಿ ಇಳಿಸ್ಬಿಡ್ತೀನಿ ನಿನಗೆ, ಸುಮ್ಮನೆ ಇರೋದು ಕಲಿ ನೀನು. ಓ ಹೋಗೋಗಿಳು ಗಿರ್ಸ್ಕೊಂಡು ಕುತ್ಕೋತಾಳೆ, ಇವ್ಳು ನೋಡ್ಕೊಂಡು ಅವಳು ಹಳ್ಳಿ ಅವ್ರ ಮನೆ ನಿಮ್ದು ಯಾರು ಮಾಡ್ಬೇಕಲ್ಲ, ಅದಕ್ಕೆ ಹೋಗೋದ ಬಾ ಹೋಗೋದ ಬಂದಿಯಾ? ನಾನು ಹೋಗ್ಬಿಟ್ಟು ಸಂಜೆ ಮೇಲೆ ಹೋಗ್ಬಿಟ್ಟು ನಾಳೆಗೆ ಬರ್ತೀನಿ, ನೀನು ಇರು, ನೀನು ಬರೋದು ಬೇಡಕತ್ತೆ, ನೀನು ಸರಿಯಿಲ್ಲ. ಓ ಒಳ್ಳೆ ಒಳ್ಳೆ ಹಂಗಾಡ್ತಾಳೆ ನೋಡು.
ಭಾಳ ಸ್ವಾರ್ಥಿ ಆಗೋದಕ್ಕೆ ಅಂದ್ಬಿಡು ನೀನು. ಎಷ್ಟು ಮಟ್ಟಿಗೆ ಹೇಳ್ತಾ ಇದೀನಿ ನೋಡು. ನಾನು ಬರ್ಬೇಡ್ದು, ನನ್ನ ಮಗಳಿಗೆ ನನ್ನ ಧೈರ್ಯ ಹೇಳ್ಬೇಡ್ದು. ಒಳ ಬರಕಿಲ್ವಾ? ನನ್ನ ಮಗಳು ಚಂದೋಳಿ ಚೆಲುವೆ ಹಂಗಿರೋಳು ತಗೊಂಡೋಗಿ ಪೆದ್ದನ್ ಕಟ್ತಲ್ಲ ನೀನು. ನನಗೆ ಇವತ್ತು ಎಷ್ಟು ಮನ್ಸು ನೊಂದದು, ಎಷ್ಟು ಮನ್ಸು ನೊಂದದು. ತಿರ್ಗಾ ಮಾತಾಡ್ತೀಯ ಮಾತಾ ಮಾತಾ ನೀನು ಒಬ್ಬನೇ ಕಲ್ತಿರೋದು, ನನಗೂ ಬರ್ತದೆ ಮಾತಾಡಕ್ಕೆ. ನನಗೆ ಎಷ್ಟು ಮನ್ಸು ನೋಯ್ತದೆ ಅಂತ ನನಗೆ ಗೊತ್ತು, ಎಷ್ಟು ಯತ್ನೆ ಮಾಡ್ತೇವೆ ಅಂತ.
ಮಾಡೋ ಕೆಲ್ಸ ಇಲ್ವಲ್ಲ, ಮಾಡಿ ಏತ್ನೆ ಕುತ್ಕೊಂಡು ಕೆಲ್ಸ ಇದ್ರೆ ಹೆಂಗಾರ ಆಯ್ತದೆ, ಇಲ್ವಲ್ಲ ಕೆಲಸ ಅದಕ್ಕೆ ಹೆಂಗೆ ಆಡ್ತೀಯ ಕಣ.
ಹ್ಞೂ ಕೆಲಸ ಇಲ್ಲ ನನಗೆ, ಕೆಲಸ ಇಲ್ದಾನೆ ಕುಂತೀವಿ. ಸುಮ್ಮನೆ ಮಾತು ಕಿತ್ತಾಡ್ಬೇಡ ನೀನು. ನೀನು ಸರಿ ಎಲ್ಲ ಮಾತ್ಕೊಳ್ತೀರೋನು, ಮಾತಾಡ್ತಾನೆ ಮಾತಾ.
ಸುಮ್ಮನೆ ಇರ್ಲೇ ಲೇ ಪಾಪ ಅಮ್ಮನಾರ ನೋಡ್ಬಿಟ್ಟು ನಾವು ಕಲಿಬೇಕು ನಾವು. ಅದಷ್ಟು ಬದುಕು ಬಾಳಿದ್ರು ಹಾಂ ಸೊಸೆಯ ಬಡವ್ರ ಮನೆ ತಂದಿನಿ ಅಂದ್ಬಿಟ್ಟು ಒಂದು ದಿವಸ ನಾರಯ್ಯ ಒಂದು ಮಾತು ಅನ್ನಿಲ್ಲ, ಒಂದು ಕೇವಲ ನೋಡಿಲ್ಲ. ಹಾಂ ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರ ಕಾಸು ಸಾರ ಮಾಡ್ಬಿಟ್ಟಾಗ್ಲುವೆ ಹಾಂ ಒಂದು ಮಾತು ಅನ್ನಿಲ್ಲ ಅಮ್ಮ. ಅವ ಅಮ್ಮನಿಗೆ ಬೆಲೆ ಕೊಡ್ಬೇಕು ಕಲೆ ನಾವು. ಇವತ್ತು ನಿನ್ನ ಮಗಳನ್ನ ಕರ್ಕೊಬಂದು ಇಸ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ, ಬೇಡ. ಇಲ್ಲಿಗೇನು ಮಾಡಕ್ಕೆ, ಯಾಕೆ ಕರ್ಕೊಬಂದು? ಹಾಂ ಯಾಕವ ಕರ್ಕೊಬಂದು? ಈಗ ಅವಳೆ ಅಲ್ಲಿ ಸುಮ್ಕಿರು. ಅವ ಅಮ್ಮನಿಗೂ ಮನ್ಸಿಗೆ ನೋವದೆ, ನೋವಿಲ್ದಾನೆ ಇಲ್ಲ. ಇವತ್ತು ಲಕ್ಷ್ಮಿಗೋಸ್ಕರ ನಾವು ನಗ್ನಗಿತಾ ಇರಬೇಕು ಮನೆ ಒಳಗೆ ಅನ್ಕೊಂಡು ಎಷ್ಟು ಅವಮ್ಮ ಅಷ್ಟು ನೋವಿದ್ರು ಇವತ್ತು ಹೊಟ್ಟೆಲ್ ಹುಟ್ಟು ಮಗ ಹೊಂಟೋದ್ರು ಎಷ್ಟು ಇವಳಿಗೋಸ್ಕರ ಧೈರ್ಯ ತಗೊಂಡಿದ್ದರು ಹೇಳ್ತೀಯಲ್ಲ ನೀನು. ಅಂಥದ್ರಲ್ಲಿ ನಾವು ಹೋಗಿ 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 ನೀನು ಕೂತ್ಕೊಂಡು ಗೋಳು ಅಂತ ಹೊತ್ಬಿಟ್ರೆ ಅವಳು ಹೊತ್ಬಿಡ್ತಾಳೆ. ಹಾಂ, ಹೊಟ್ಟೆಲಿರೋ ಮಗಿಗೆ ಏನಾದ್ರು ತೊಂದರೆ ಆಯಿತು, ಹಾಗೇನು ಮಾಡಬೇಕು? ಸುಮ್ಮನಿರು ನೀನು, ತಾಳ್ಮೆ ತಕೋ, ಎಲ್ಲ ಒಳ್ಳೇದಾಯ್ತದೆ.
ಏನು ಒಳ್ಳೇದದ ಏನೋ ಕಾಣಕತ್ತು ಹೋಗು.
ಓ ನಿನ್ನಂಗಾಡಿದ್ರೆ ಎಲ್ಲ ಸರಿ ಆಯ್ತದೆ. ಸುಮ್ಮ ಬಾಯ ಮುಚ್ಕೊಂಡು ಸುಮ್ಕಿರು. ಅಂತಕಾರ ಓಟ್ ಬರ್ತೀನಿ, ಸಂಜೆ ಮೇಲೆ ಹೋಗ್ಕೈತೆ, ಸುಮ್ಕಿರು ನೋಡು. ಒಳ್ಳೆಕಿಲ್ಲ ಅಂದ್ರೆ ಕರ್ಕ ಹೋಯ್ತೀನಿ. ಮಗ ಈಗ ಬಂದವ?
ಯಾರು? ಹ್ಞೂ ಕಣಪ್ಪ, ಈಗ ಬಂದೆ. ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿನಿ ಕಣವ. ಯಾರವ? ನಿಮ್ಮ ಅತ್ತೆ ಬಂದಿದ್ದಾರಾ?
ಇಲ್ಲ ಕಣಪ್ಪ. ಮಗ ಈಗ ಬಂದ, ನಡಿ ಒಳಿಕೆ. ಯಾರ ಜೊತೆ ಬಂದವ? ಅವ್ವ, ನಿಮ್ಮ ಅಳಿ ಮೈ ಬಂದದೆ ಕಣವ. ಹಾ ಮಗ, ಏನ್ ಹೇಳ್ತಿದೀವ? ಕಣವ, ನಿನ್ನ ಅಳಿ ಮೈ ಬಂದವ್ರೆ, ಬತ್ತವ್ರಿ ಇರು.
ಮವ ಚೆನ್ನಾಗಿದ್ದೀರಾ?
ಓ ಈಗ ಬಂದ್ರಪ್ಪ.
ಹ್ಞೂ ಅತ್ತೆ ಚೆನ್ನಾಗಿದ್ದೀರಾ?
ಹ್ಞೂ ನಾ ಚೆನ್ನಾಗಿವಿ, ನಾ ಚೆನ್ನಾಗಿವಿ ಕಣಪ್ಪ.
ಹ್ಞೂ ಅಳಿ ಅಂದರೆ ಚೆನ್ನಾಗಿದ್ದೀರಾ? ಹ್ಞೂ ಮವ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಹ್ಞೂ ಚೆನ್ನಾಗಿವಿ. ಹ್ಞೂ ಅಲ್ಲ ಕಣ್ಣಳಿ ಅಂದರೆ ಎಲ್ಗೊಂಟೋಗಿದ್ರಿ? ಹ್ಞೂ ನಮಗೆ ಜೀವನೇ ಹೋದಂಗಾಗಿತ್ತು. ಅಯ್ಯೋ ಅದೊಂದು ದೊಡ್ಡ ಕತೆ ಮಾವ. ಅದೇನು ದೊಡ್ಡ ಕತೆ, ಚಿಕ್ಕದಾಗೆ ಹೇಳಿ. ಎ ಬಿ ಸಿ ಡಿಯಾ? E F G H I J K L M N O P Q R S T U V W X Y ಜು ಜಡ್ಡು ಆಯಿತಾ? January February March April May June July August September October November December.
ಅಯ್ಯೋ ಶಿವನೇ,
ಅಷ್ಟೇ ಅಲ್ಲ ಕಣತೆ. Sunday Monday Tuesday Wednesday Thursday Friday Saturday Sunday. ಹಾಂ ಅಲ್ಲ ಕಣಳಿ ಅಂದರೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಮಾಡಬೇಕಾಗಿತ್ತು? ಆಮೇಲೆ ಆಮೇಲೆ O N one T W O two T H R E three F O U R four F I V five S I X six S C V N seven E I G H T I eight N I N E nine T N ten. ವಾ ಅಲ್ಲ ಯಪ್ಪ, ಏನು ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ? ಹೆಂಗೋ ಬಿಡಿ, ಹೆಂಗೋ ಭಗವಂತನ ದಯ ಇರೋಕ್ಕೆ ಹೆಂಗೋ ಬಚಾವಾಗ್ಬಿಟ್ಟು ಬಂದಿದ್ದೀರಿ.
ಅಯ್ಯೋ ಅದಕ್ಕೆ ಕರ್ಕ ಬಂದೆ ಕಣಪ್ಪ, ನೀವೆಲ್ಲ ಗಾಬರಿ ಆಗಿರ್ತೀರಿ ಅಂದ್ಬಿಟ್ಟು ಅವ್ರು ಹಂಗಂದ್ರು. ಹ್ಞೂ ನಡಿ ಹೋಗ್ಬಿಟ್ಟು ಬರೋದ ಅಂತ.
ಸರಿ, ಒಳ್ಳೇದಾಯ್ತು ಮಗ. ಹೆಂಗೋ ಕಣವ, ಹಳಿಮಯ್ಯರು ಬಂದಿದ್ದು ಭಾಳ ಖುಷಿ ಆಯಿತು. ಹ್ಞೂ ಹೊಲ್ತಕ್ಕೆ ಓಟ್ ಬರ್ತೀನಿ, ಏ ನಾನು ಹುಲ್ ತಕ ಬರ್ತೀನಿ. ಇವತ್ತು ಹೊಲ್ತಕ್ಕೆ ಗಿಲ್ತಕ್ಕೆ ಹೋಗೋದು ಬೇಡ, ಸಿಗಿಲ್ಲೇ ಹುಲ್ಲು ಹಾಕೊಂಡು ಹಳಿಮಯ್ಯನ್ಗೆ ಒಳ್ಳೆ ಬಾಣೆ ಊಟ ಮಾಡಿಕ್ಬೇಕು ಮಾತ್ರ.
ಹ್ಞೂ ಹಿಕ್ಕಕ್ಕಾಯ್ತದ ಹಾಕಿ ಕುಯ್ಕಳಿ ಎರಡು ಜನೆಯ.
ಅಯ್ಯೋ ಬೇಡ ಸುಮ್ಕಿರಿ ಅತ್ತೆ.
ಯಾಕಪ್ಪ ಹಂಗಂದಿರಿ ಸುಮ್ಕಿರಿ? ಓ ಅಪ್ರೂಪ್ ತಂಗ್ ಬಂದಿದ್ದೀರಿ, ಸುಮ್ಕಿರಿ ನೀವು.
ಅವ ಬನ್ನಿ, ಹೋಗ್ಬಿಟ್ಟು ಇಬ್ರು ಹುಲ್ ತಕ ಬರೋದ. ಅಯ್ಯೋ ನೀವೇನು ಮಾಡಕ್ಕೆ ನಡ್ರಿ ನೀವು ಅಳಿಕೆ, ನಡ್ರಿ ನಡ್ರಿ, ನಾನು ಹೋಗಿ ತಕ ಬರ್ತೀನಿ. ಏ ಬನ್ನಿ ಮವ.
ಮಗ ಬಾಯ್ಲಿ ಮಗ, ನಿಜವಾಗ್ಲೂ ಇದನ್ನು ಕನ್ಸ ಅನ್ಸ ಅನಿಸ್ತದೆ ಕಣವ. ಹಳಿ ಮೈಯ ಹೆಂಗೋ ಬಂದವರಲ್ಲ ಕಣವ. ಅಯ್ಯೋ ಮುದ್ಲಕ್ಷ್ಮಿ ಹೊಂಟೋಗಿ ಅದೇನೋ ದೇವರು ಕನ್ಸೋಗಿ ಬಂದು ಇಂಥ ಭಾವನೆ ಅಂತ ಹೇಳ್ತಂತೆ, ಅದಕ್ಕೆ ಹೋಗಿ ಕರ್ಕ ಬಂದಿದ್ದು ಮುದ್ಲಕ್ಷ್ಮಿನೇ. ಹಾ ಇದೇನ್ ಮಗ ಹಿಂಗಂತಿದಿ ಕಣವ? ನಿಜವಾಗ್ಲೂ ಏನ್ ನಾನೇ ಸುಳ್ಳು ಹೇಳನೆ? ಹಾ ಅಲ್ಲಕನ್ ಮಗ, ಹಿಂಗೂ ಉಂಟ ಹೆಂಗೋ ಬಿಡವ, ಹೆಂಗಾರೆ ಅಲ್ಲಿ ಸದ್ಯ ಕಳಿಮಯ್ಯರು ಊರಿಗೆ ಬಂದ್ರಲ್ಲ ಅದು ಸಾಕು. ಅದಲ್ದ ಇಷ್ಟೊಂದು ತಿಳುವಳಿಕೆ ಹೆಂಗೆ ಮಾತಾಡ್ತಾರಲ್ಲವ, ಹಾಗೆ ಹೆಂಗೆಂಗೋ ಮಾತಾಡೋದು ಅದು ಏನೋ ಗೊತ್ತಿಲ್ಲ ಕಣವ. ಅಲ್ಲಿಂದ ಬಂದ್ಮೇಲೆ ಚೆನ್ನಾಗವ್ರೆ. ಅಯ್ಯೋ ಹೆಂಗೋ ಕಣವ, ಆ ಭಗವಂತ ನಾವು ನಂಬಿರೋ ಭಗವಂತ ನಮ್ಮ ಕೈ ಬಿಡ್ನಿಲ್ಲ ಕಣ್ಮಗ. ನನಗೆ ಒಂದೇ ಯೋಚನೆ, ಅದೇ ಯೋಚನೆಯಾಗಿ ಏನಪ್ಪ ಏನು ಮಾಡೋದು ಅಂದ್ಕೊಂಡು ತಲೆ ಕೆಟ್ಟು ಹೋದಂಗಾಗಿತ್ತು. ಅವ್ವ ಅವ್ವ ಸದ್ಯ ಕಣಪ್ಪ, ಹೆಂಗೋ ಆ ದೇವ್ರ ದಯದಿಂದ ಆ ದೇವ್ರ ದಯದಿಂದ ಹೆಂಗೋ ಸರಿ ಆಯ್ತು ಕಣ್ಮಗ. ಈಗ ಮುಂದೆ ಸಮಾಧಾನ ಆಯ್ತು. ಇಷ್ಟ ಗಂಟ ನಿಮ್ಮ ಅಪ್ಪನಿಗೆ ಅದನ್ನೇ ಬೈತಾ ಕುಂತಿದೆ, ನನ್ನ ಮಗಳು ಭಾಳ ಹಾಳು ಮಾಡ್ತಲ್ಲ ಹಾಳು ಮಾಡ್ತಲ್ಲ ಅಂತ. ಈಗ ಸಮಾಧಾನ ಆಯಿತು. ಹೆಂಗೋ ಕಣವ, ನಾನು ನಿಜಕ್ಕೂ ಸಂಜೆ ಮೇಲೆ ಬರೋದ ಅನ್ಕೊಂಡಿದ್ದೆ ಕಣ್ಮಗ. ಇನ್ನೆಲ್ಲೂ ಕಳಿಸ್ಬೇಡ ನಿನ್ನ ಗಂಡನ, ನೀನು ಅದೇ ಅಕ್ಕ ಹೊಳೆ ತಕ ಹೋಗಿತ್ತಪ್ಪ. ಈಗೆಲ್ಲ ಏನು ಮಾಡೋದು, ಹೊಳೆ ನದಿ ಗಿದಿಗಳೆಲ್ಲ ತುಂಬಿ ನಿಂತವೆ. ಎಲ್ಲರೂ ಇತ್ತಗದಂಗೆ ನೀರು ಗೀರು ಕುಡಿಸ್ಕೊಂಡು ಇರ್ದಾನೆ ಬಿಟ್ಟು ಹೊಳೆಗೆ ಯಾಕೆ ಹೋಗಿದ್ರು. ಇನ್ಮೇಲೆ ಎಲ್ಲಿಗೂ ಜಾಸ್ತಿ ಹಂಗೆಲ್ಲ ಕಳ್ಸಕ್ಕೆ ಹೋಗ್ಬೇಡಿ, ಹುಷಾರಾಗಿರ್ಲಿ ಕಣವ. ಅಯ್ಯೋ ದೇವ್ರೆ, ಹೊಸಿ ಎದ್ರಕ್ಕಾಗಿತ್ತಿಲ್ಲ ಕಣ್ಮಗ, ಏನೋ ಎಂತೋ ನನ್ನ ಮಗಳು ಬಾಳಿ ಏನು ಅನ್ಕೊಂಡು ಆ ಪಾಟಿ ಯತ್ನೆ ಆಗಿತ್ತು. ಹೆಂಗೋ ನೆಮ್ಮದಿ ಆಯಿತು. ಹ್ಞೂ ನಡಿ ಅವ್ವ. ಪುಟ್ಟಿ ಅಲ್ಲ, ಪುಟ್ಟಿ ಅದೆಲ್ಲೋ ಇತ್ಕೆ ಶಿವಮ್ಮ ಅವ್ರ ಮನೆ ತಕ ಹೋಗಳೆ ಕಣವ. ಅಲ್ಲಿಗೆ ಹೋದಳು? ಅಯ್ಯೋ ಸಂದು ಅಲ್ಲೇ ಇರ್ತಾಳೆ, ಏನು ಮಾಡಿ. ನಡಿ, ಅಲ್ಲಿ ಆಟ ಗೀಟ ಆಡ್ತಾಳೆ ಇಕ್ಳು ಕುಟ್ಟೆ. ಇವಳು ಸರಿ ಬಿಡು, ಆಗ್ತಾನ ಕಲ್ತ್ಕೊಂಡು ಅಚ್ಚುಕಟ್ಟಾಗಿ ಕೆಲಸ ಕೆಲಸ ಕಲ್ಸ್ಬೇಡ ನೀನು. ಆಟ ಆಡಕ್ಕೆ ಕಳ್ಸಾರ ಸಣ್ಣ ಮಗು ಅವಳು. ಹೇಳು ಕೇಳಕ್ಕಿಲ್ಲ ಕಣ್ಮಗ, ಒಂದ್ನಾಲ್ಕು ಪಾಠ ಬೆಳೆ ಮಾಡ್ಬಿಡ್ತಾಳೆ, ಹೋಗಿ ಕುಣಿಯೋದು ಸುಮ್ಕಿರು. ಅಲ್ಲಿ ಐಕ್ಳುಗಳವಲ್ಲ ಕಟ್ಕೊಂಡು ಆಟ ಆಡ್ತಾ ಕುತ್ಕೊತಾಳೆ ಸಣ್ಣ ಮಗಿನಾಗೆ. ಸರಿ, ಅಕ್ಕ ಬಂದ್ರೆ ಏನ್ಬಿಟ್ಟು ಕರ್ಕ ಬರ್ತೀನಿ ಮಗ. ಕೋಳಿ ಕುಯ್ಕೊಳ್ಳದೆ ಪಾಪ ಆಸತಿನ ಬಂದಾಗ ಏನು ಮಾಡಿಲ್ಲ ನಿನ್ ಗಂಡಂಗೆ. ಎರಡು ಹುಂಜ ಕುಯ್ಕೊಂಡು ಅಚ್ಚುಕಟ್ಟಾಗಿ ನಾಳೆ ಕಂಟ್ಲು ಉಣ್ಣಿವ್ರಿ. ನೀರು ಮಡಿಕ್ತೀನಿ, ಖಾರ ಗಿರ ಆಡ್ಕೊಳಕಾಯ್ತದೆ. ಅಪ್ಪ ಬರ್ಲಿ, ಬರೋದಕ್ಕೆ ನೀರು ಕಾಯ್ಸೋರೆ ಬಂದು ಕೋಳಿ ಕುಯ್ ಕೊಡ್ತದೆ, ಮಾಡಕ್ಕಾಯ್ತದೆ. ಮನೇಲಿ ಎಲ್ಲ ಚೆನ್ನಾಗ್ ಬರ್ತಾನೆ ಬಾ. ಹ್ಞೂ ಎಲ್ಲ ಚೆನ್ನಾಗವ್ರೆ ಕಣವ, ಏನಿಲ್ಲ. ಹೆಂಗೋ ಬಿಡವ, ಹೆಂಗೋ ಸಮಾಧಾನ ಆಯ್ತು ಕಣವ. ಅಯ್ಯಪ್ಪ, ಏನು ಹೊಸಿ ಎದುರ್ಕಾಗಿತ್ತಿಲ್ಲ ಕಣ್ಮಗು, ಆ ಪಾಟಿ ಎದುರ್ಕಾಗಿತ್ತು ನನಗೆ. ಅಯ್ಯೋ ಸುಮ್ಕಿರವ, ದೇವ್ರು ನಮ್ಗೆ ಯಾಕವನ್ನೇ ಮಾಡೋನು. ನಾನುವೇ ಅತ್ತೆ ಯಾವಾಗ ಶಾಸ್ತ್ರ ಕೇಳ್ಕೊ ಬತ್ತು ಆಗಿಂದ ಧೈರ್ಯ ತಕೊಬಿಟ್ಟೆ. ನನ್ನ ಗಂಡಂಗೆ ಏನು ಆಯ್ಕಿಲ್ಲ ಅನ್ನೋ ನಂಬಿಕೆ ನಂಗಿತ್ತು ಅವ. ಆ ಭಗವಂತನ ದಯೆಯಿಂದ ಹೆಂಗೋ ಮನೆಗೆ ಬಂದರು. ಸದ್ಯಕ್ಕೆ ಇನ್ಮೇಲೆ ಎಲ್ಲೂ ಕಳಿಸ್ದಂಗೆ ಅವ್ರನ್ನ ಹುಷಾರಾಗಿ ನೋಡ್ಕೋಬೇಕು. ಅಯ್ಯೋ ಅದನ್ನೆಲ್ಲ ಕೇಳೋದು ನಾನುವೇ. ಹೆಂಗೋ ಬಿಡು, ಆ ಭಗವಂತ ಒಳ್ಳೇದು ಮಾಡ್ದ. ಇನ್ಮೇಲೆ ಹುಷಾರಾಗಿರ್ರವ. ಅದೇ ಹಾಕ್ಬೇಕು ಹಂಗನ್ನು ನೀರು ಪಾರು ಕೂಡ್ಸೋಕೆ ಒಳೆ ಪಳೆಗೆ ಹೋಗೋದು ಬೇಡ. ಎಲ್ಲಾರು ಅಲ್ಲೇ ನಿಮ್ಮ ಮನೆ ತಾವೇ ಕುಡ್ಸ್ಕೊಂಡು ಓಲೇಳು ಮೇಯ್ಸ್ಕೊ ಬಂದ್ಬಿಟ್ಟು ಸಂಜೆ ಮೇಲೆ ತೋರ್ಸೋದು ಒಂದ್ಸತಿ ನೀರೇ. ಇನ್ನೇನು? ಹ್ಞೂ ಅಕ್ಕೆ ಅತ್ತೆನೋ ಹಂಗಂದವ್ರೆ. ಸರಿ ನಡಿ ನೀನು ಒಳಕ್ಕೆ ಹೋಗು, ಸೀರೆ ಗಿರೆ ಹಸ್ತಕ್ ಹೋಗು, ನಾನು ಪುಟ್ಟಿ ಕರ್ಕ ಬರ್ತೀನಂತೆ. ಒಲೆ ಕಸ್ತೀನಿ ಬಂದು. ಅಯ್ಯೋ ನಾನು ಮಾಡ್ತೀನಿ ಸುಮ್ಮನಿರವ. ಸುಮ್ಕಿರ್ ಮಗಳೇ, ಹಾಲು ಸಾಕಾಯ್ತೀಯ ಸುಮ್ಕಿರ್, ನಾನು ಮಾಡ್ತೀನಿ, ನೀನು ತಲೆಗೆಡ್ಸ್ಕೊಬೇಡ. ಇರು ನೀನು, ಇರು ಒಂದು ವಾರ ಹದಿನೈದು ದಿವಸ ಹೋಗುವೆ. ಇಲ್ಲ ಕಣವ, ಒಂದು ನಾಲ್ಕು ದಿವಸ ಇದ್ಬಿಟ್ಟು ಬನ್ನಿ ಇಬ್ರುವೆ ಅಂತ ಅಂದವ್ರೆ, ಅವರು ಉಳ್ಕೋತಾರೆ. ಕಳಿ ಸುಮ್ಕಿರು, ಏನಾರ ಒಡೆ ಒಬ್ಬಿಟ್ಟು ಏನಾರು ಮಾಡಕ್ಕಾಯ್ತದೆ. ಸುಮ್ಕಿರವ. ಸರಿ ಕಣವ ಆಯ್ತು, ಕರ್ಕ ಬರೋಗು ಪುಟ್ಟಿಯ, ಕರ್ಕ ಬರ್ತೀನಿ, ಹೋಗು ಸ್ಯಾರಿ ಹಸ್ತಾಕ್ ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.